Hi friends, welcome back to my channel Snehaloka. Hope you all good. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ನಾವು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಮಾರ್ನಿಂಗ್ ಸ್ಟಾರ್ಟ್ ಆಯಿತು ಕಾಫಿಯಿಂದ. ಇವತ್ತು ರಂಗೋಲಿ ಎಲ್ಲ ಹಾಕೊಂಡು ಬಂದು ಏನು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ, ಡೈಲಿ ಏನು ತೋರಿಸ್ತೀರಾ ಅಂತ ಹೇಳ್ತೀರಾ ಅಂತಾನೆ. ಇವತ್ತು ಕಾಫಿಯಿಂದನೇ ಸ್ಟಾರ್ಟ್ ಆಯಿತು ನನ್ನ ದಿನ. ವಿತೌಟ್ ಕಾಫಿ ಚಳಿನಲ್ಲಿ ದಿನನೇ ಸ್ಟಾರ್ಟ್ ಆಗಲ್ಲ ಅನ್ಸುತ್ತೆ. ಮೋಸ್ಟ್ಲಿ ಸುಮಾರು ಜನ ಕಾಫಿಗೆ ಅಡಿಕ್ಟ್ ಆಗಿರ್ತೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬ ಅಡಿಕ್ಟ್ ಆಗಿದ್ದೀನಿ, ಸ್ವಲ್ಪ ಬಿಡಬೇಕು ಅಂತ ಪ್ರಯತ್ನದಲ್ಲಿದ್ದೀನೋ, ಆಗ್ತಾ ಇಲ್ಲ. ಸೊ ಹಾಗೆ ಕಾಫಿ ಕುಡಿಯೋಣ ಬನ್ನಿ ಫ್ರೆಂಡ್ಸ್ ಅಂತ ಕರಿತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯೂಶಲಿ ನಾನು ರಾತ್ರಿ ಎಲ್ಲ ಪ್ಲಾನೇ ಮಾಡಿರಲ್ಲ ಏನು ತಿಂಡಿ ಮಾಡಬೇಕು ಬೆಳಗ್ಗೆ ಅಂತ ಹೇಳ್ಬಿಟ್ಟು. ಸಮ್ ಟೈಮ್ ಮಾಡಿರ್ತೀನಿ, ಸಮ್ ಟೈಮ್ ಏನೇನು ಯೋಚನೆ ಮಾಡಿರಲ್ಲ ಬೆಳಗ್ಗೆಗೆ ಏನು ಟಿಫನ್ ಮಾಡಬೇಕು ಅಂತ. ಸೊ ಕಾಫಿ ಕುಡಿತಾ ಕೇಳ್ತೀನಿ ಏನು ಬೇಕು ಅಂತ ಹೇಳ್ಬಿಟ್ಟು. ಸೊ ನನ್ನ ಕೈಯಲ್ಲಿ ಆಗೋ ಥರ ಆದರೆ ಅದೊಂದು ಮಾಡ್ತೀನಿ, ಇಲ್ಲಾಂದರೆ ನನಗೆ ಯಾವುದು ಇರುತ್ತೆ ಅವೈಲೇಬಲ್ ಇರುತ್ತೆ, ವೆಜಿಟೇಬಲ್ಸ್ ಆಗಿರಲಿ, ನಾ ಕಾಳುಗಳಾಗಿರಲಿ, ಆ ಥರ ಇದ್ದರೆ ಯಾವುದಾಗತ್ತೆ ಅದು ಮಾಡ್ತೀನಿ. ಇನ್ನು ನಾನು ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ ಬಿಸಿಬೇಳೆಬಾತು. ಇದು MTR ಸ್ಟೈಲ್ ಬಿಸಿಬೇಳೆಬಾತ್ ಅಂತೆ ನನ್ನ ಫ್ರೆಂಡ್ ಒಬ್ಬರು ನನಗೆ ಹೇಳಿದರು. ಸೊ ಹಂಗಾಗಿ ಆ ಮೆಥಡಲ್ಲಿ ಟ್ರೈ ಮಾಡ್ತಿದ್ದೀನಿ ಗೈಸ್. ನೋಡೋಣ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಆಮೇಲೆ ಯೂಶ್ವಲಿ ನಾನು ಸಪ್ರೇಟಾಗಿ ಅನ್ನ ಮತ್ತು ತರಕಾರಿನ ಬೇಯಿಸ್ಕೊಂಡು ಅದಾದಮೇಲೆ ಒಗ್ಗರಣೆಗೆ ಹಾಕ್ಕೊಂಡು ಪುಡಿ ಎಲ್ಲ ಹಾಕ್ಕೊಳ್ತಾ ಇದ್ದೆ. ಸೊ ಇದು ಸ್ವಲ್ಪ ಡಿಫ್ರೆಂಟಾಗಿದೆ. ಇದು ತರಕಾರಿ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಕೂಗಿಸ್ಕೊಳ್ಳೋದಾಗಿರುತ್ತೆ, ಆಮೇಲೆ ಸ್ವಲ್ಪ ಒಗ್ಗರಣೆ ಕೊಡೋದಾಗಿರುತ್ತೆ. ಬಹಳ ರುಚಿಯಾಗಿರುತ್ತೆ. ಇನ್ನು ತರಕಾರಿ ಅಂತೂ ಸಖತ್ ಫ್ರೆಶ್ ಆಗಿದ್ರೆ ಹೆಚ್ಚೋದಕ್ಕೂ ಚೆಂದ ಅಲ್ವಾ. ನನಗಂತೂ ಭಾಳ ಇಷ್ಟ. ಫ್ರೆಶ್ ಆಗಿದ್ರೆ ಕರ್ಕ್ ಕರ್ಕ್ ಅಂತ ಹೇಳ್ಬಿಟ್ಟು <laughs> ಚೆನ್ನಾಗಿ ನೀಟಾಗಿ ಕಟ್ಟಾಗುತ್ತೆ, ಇಲ್ಲಾಂದರೆ ಅದು ಮುರಿಯೋದಕ್ಕೂ ಆಗಲ್ಲ, ಸರಿಯಾಗಿ ಕಟ್ಟು ಕೂಡ ಆಗಲ್ಲ. ಒಂದು ಟಿಪ್ಸ್ ಜೊತೆ ಹೇಳೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಮರ್ತೇ ಹೋಗ್ತಾ ಇದೆ. ಲಾಸ್ಟ್ ವಿಡಿಯೋದನ್ನು ಹೇಳೋಣ ಅಂದ್ಕೊಂಡೆ, ಮರ್ತೋಗ್ಬಿಟ್ಟೆ. ಯೂಶ್ವಲಿ ನಾವು ಸಿಂಕ್ ಕ್ಲೀನ್ ಮಾಡ್ತೀವಿ. ಸೊ ಎಷ್ಟು ಕ್ಲೀನ್ ಮಾಡಿದ್ರು ಗಲೀಜು ಹಂಗೆ ಇರುತ್ತಲ್ವಾ. ಸೊ ನಾನು ಇದನ್ನು ಟ್ರಯಲ್ ಕೂಡ ನಿಮಗೆ ತೋರಿಸ್ತೀನಿ ಒಂದು ವಿಡಿಯೋದಲ್ಲಿ, ಸುಮಾರು ಟಿಪ್ಸ್ ಎಲ್ಲ ಇದೆ, ಅದನ್ನು ತೋರಿಸ್ತೀನಿ. ಬಟ್ ಸ್ಟಿಲ್ ಇವಾಗ ಒಂದು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಕ್ನ ವಾಶ್ ಮಾಡ್ತೀವಿ ಅಲ್ಲ, ಸೋಪಲ್ಲಿ ವಾಶ್ ಮಾಡ್ತೀವಿ, ಇಲ್ಲ ಹಂಗೇನೆ ಎಲ್ಲ ತೊಳ್ಕೊಂಡ್ಬಿಡ್ತೀವಿ. ಸಿಂಕ್ನ ಶಾಂಪೂಯಿಂದ, ನಿಮ್ಮ ಹತ್ರ ಯಾವ್ದಿರುತ್ತೆ ಶಾಂಪೂ ಅವೈಲೇಬಲ್ ಯಾವುದಿದೆ ಆ ಶಾಂಪೂ ಜೊತೆಗೆ ಈನೋ ಹಾಕ್ಬಿಟ್ಟು ಜಸ್ಟ್ ವಾಶ್ ಮಾಡಿ ನೋಡಿ. ನಾವು ಸಿಂಕು ಹೊಸಾದು ತಗೊಬಂದಾಗ ಫಿಟ್ ಮಾಡಿ ಅದು ಗಲೀಜಾಗಕ್ಕೆ ಎಷ್ಟೊಂದು ದಿನ ಟೈಮ್ ತೊಗೊಳುತ್ತಲ್ವ, ಲೈಕ್ ಫ್ರೆಶ್ ಆಗಿ ಅನ್ಸುತ್ತೆ, ಜಿಡ್ಡೆಲ್ಲ ಕೂತ್ಕೊಳಲ್ಲ, ಏನು ಪಾತ್ರೆ ಎಲ್ಲ ತೊಳೆದಾಗ ಒಂದು ಅರ್ಧ ಮುಕ್ಕಾಲು ಗಂಟೆಗೆ ಡ್ರೈ ಆಗಿಬಿಡುತ್ತೆ. ಸೊ ಅದೇ ಥರನೇ ಇದು ಕೂಡ ಕಂಪ್ಲೀಟಾಗಿ ನೀಟಾಗಿ ಕ್ಲೀನ್ ಆಗಿಬಿಟ್ಟು ಆಮೇಲೆ ಅವಾಗಿಂದ ಅವಾಗೆ ಸಿಂಕ್ ಡ್ರೈ ಕೂಡ ಆಗುತ್ತೆ. ಫ್ರೆಂಡ್ಸ್, ಈ ಟಿಪ್ಸ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಅಡುಗೆ ಮನೆ ಅಂತ ಅಂದಮೇಲೆ ಸಿಂಕು ಗಲೀಜಿದ್ದೇ ಇರುತ್ತೆ, ಅದನ್ನು ಮ್ಯಾಕ್ಸಿಮಮ್ ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲೇ ಮುಗ್ದೋಗುತ್ತೆ. ಸೊ ಸಮ್ ಟೈಮ್ ಟೈಮ್ ಇದ್ದರೆ ಕ್ಲೀನ್ ಮಾಡ್ತೀವಿ, ಇಲ್ಲ ಅಂತಂದರೆ ಕ್ಲೀನ್ ಮಾಡಲ್ಲ. ಸೊ ಹಂಗೆ ನೀರು ಹಾಕ್ಬಿಟ್ಟು ಬಿಟ್ಬಿಡ್ತೀವಿ. ಸೊ ಇದೊಂದೊಂದು ಸರ್ತಿ ಟ್ರೈ ಮಾಡಿ, ಅಟ್ಲೀಸ್ಟ್ ವಾರದಲ್ಲಿ 2 ಸರ್ತಿ ನಾವು ಈ ಥರ ಕ್ಲೀನ್ ಮಾಡ್ಕೊಂಡ್ರೆ ಸಿಂಕ್ ಯಾವಾಗಲೂ ಪಳಪಳ ಅಂತ ಇರುತ್ತೆ.
ಆಮೇಲೆ ಇಲ್ಲಿ ನಾನು ತರಕಾರಿ ಎಲ್ಲ ಹೆಚ್ಕೊಂಡಾಯ್ತು, ಎಲ್ಲ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ ಹಣ್ಣು. ಅದ್ರಲ್ಲೂ ಈಗ ಅವರೆಕಾಳು ಸೀಸನ್ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿದೆ ಅವರೆಕಾಳು, ಸಖತ್ ಫ್ರೆಶ್ ಆಗಿದೆ. ನಮ್ಮನೆಗಂತೂ ಅವರೆಕಾಳು ಸೀಸನ್ ಮುಗಿಯೋ ತನಕ ಅವರೆಕಾಳು ಇಲ್ದಿರೋ ದಿನನೇ ಇಲ್ಲ. ಒಂದು ಸಾಂಬಾರ್ ಇರುತ್ತೆ, ಇಲ್ಲ ಅವರೆಕಾಳು ಬಾತ್ ಇರುತ್ತೆ, ಇಲ್ಲ ಅವರೆಕಾಳು ಉಪ್ಪಿಟ್ಟಿರುತ್ತೆ. ಸೊ ಎಲ್ಲಾರ ಮನೆಯಲ್ಲೂ ಒಂದೇ ತರ ಇಷ್ಟಪಡ್ತಾರೆ ಅಂತ ಹೇಳಕ್ಕಾಗಲ್ಲ, ಬಟ್ ನಮ್ಮಲ್ಲಿ ಅವರೆಕಾಳು ಸೀಸನ್ ಮುಗಿಯೋ ತನಕನೂ ಇರುತ್ತೆ. ಫ್ರೆಂಡ್ಸ್, ಇಲ್ಲಿ ನೋಡಿ ನಾನು ಅಕ್ಕಿ, ತೊಗರಿಬೇಳೆ ಮತ್ತೆ ವೆಜಿಟೇಬಲ್ಸು ಮತ್ತೆ ಈರುಳ್ಳಿ, ಟೊಮೊಟೊ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಕೂಗಿಸ್ತಾ ಇದ್ದೀನಿ. ಸೊ ಪೌಡ್ರು ಕೂಡ ಎಲ್ಲ ಹಾಕೊಂತೀನಿ. ಅಂದ್ರೆ ಟೊಮೊಟೊ ಹಣ್ಣು ನಾವು ಚೆನ್ನಾಗಿ ಅಂದ್ರೆ ಹುಳಿ ಇದ್ರೆ ಸ್ವಲ್ಪ ಕಡಿಮೆ ಹಾಕೊಂಡೆ, ಇಲ್ಲ ಅಂತಂದ್ರೆ ಜಾಸ್ತಿನೇ ಹಾಕೊಂಡಿದ್ದೀನಿ. ನೋಡಿ ಅಷ್ಟು ಹುಳಿ ಇಲ್ಲ ಅಂತ ಅನಿಸ್ತು. ಈ ಸೈಕಲ್ ಗ್ಯಾಪಲ್ಲಿ ನನ್ನ ಮಗ ಮೊನ್ನೆ ನಾನು ಪೇಪರ್ ಕಿತ್ತಾಕಿದ್ದ ಅಂತ ಬಾಚಿಸ್ದೆ ಅಲ್ವಾ, ಇವತ್ ನೋಡಿ ಏನ್ ಮಾಡ್ತಿದ್ದಾನ ಅವನು. ಕಾಫಿ ಕೇಳಿದ್ದ, ಕಾಫಿ ಕೊಟ್ಟಿದ್ದೆ, ಕಾಫಿ ಎಲ್ಲ ಚೆಲ್ಲಿದಾನೆ. ಚೆಲ್ಲಿದ್ಮೇಲೆ ಯಾರು ಒರೆಸ್ಬೇಕು? ಅವ್ನ್ ತಾನೇ ಒರೆಸ್ಬೇಕು. ಫ್ರೆಂಡ್ಸ್, ಅಷ್ಟರಲ್ಲಿ ನನ್ನ ಬಿಸಿಬೇಳೆ ಬಾತ್ ಕೂಡ ಆಯ್ತು. ಈಗ ನಾನು ಎಲ್ಲ ಒಟ್ಟಿಗೆ ಹಾಕಿ ಕೂಗ್ಸಿದ್ನಲ್ವಾ, ಕೂಗ್ಸಿದ್ದಾದ್ಮೇಲೆ ನಾನು ಪೌಡ್ರೆಲ್ಲ ಹಾಕೊಂಡ್ಬಿಟ್ಟಿದ್ದೆ. ಪೌಡ್ರು ಸ್ವಲ್ಪ ಖಾರ ಬೇಕು ಅಂದ್ರೆ ಖಾರದ ಪುಡಿ, ಸೊ ಅದರಲ್ಲೇ ಆ್ಯಡ್ ಆಗಿರುತ್ತೆ. ಅದಾದ್ಮೇಲೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ತಿದ್ದೀನಿ ಅದಕ್ಕೆ. ಯೂಶಲಿ ಕಡಲೆ ಬೀಜ MTR ಅಲ್ಲಿ ಹಾಕ್ತಾರೆ, ಸೊ ಹಂಗಾಗಿ ನಾನು ಕೂಡ ಕಡಲೆ ಬೀಜ ಹಾಕಿದ್ದೀನಿ. ಆಮೇಲೆ ಸಾಸಿವೆ, ಜೀರಿಗೆ ಮತ್ತೆ ಕರಿಬೇವು ಸೊಪ್ಪು ಹಾಕೊಂಡು ಸ್ವಲ್ಪ ಹಿಂಗೆ ಬಾಡಿಸ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡಿರೋಂಥದ್ದೇನಿದೆ ಅದ್ರೊಳಗೆ ಹಾಕ್ಬಿಟ್ಟು ಹಿಂಗೆ ಜಸ್ಟ್ ಕೈ ಆಡಿದ್ರೆ ರುಚಿ ರುಚಿಯಾಗಿರುವಂಥ ಬಿಸಿಬೇಳೆ ಬಾತು ರೆಡಿ. ನನಗಂತೂ ಬಹಳ ಇಷ್ಟ ಆಯ್ತು, ಟೇಸ್ಟು ಕೂಡ ನಂಗೆ ಇಷ್ಟ ಆಯ್ತು. ಸೊ ಯೂಶಲಿ ನಾನು ಬೆಳಿಗ್ಗೆ ಏನ್ ಮಾಡ್ತೀನಿ, ಟಿಫನ್ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀನಿ. ಯಾಕಂತಂದ್ರೆ ಸ್ವಲ್ಪ ಉಳಿದ್ರು ಕೂಡ ಮಧ್ಯಾಹ್ನ ತಿನ್ಬೋದು, ತಣ್ಣಗಾದ್ಮೇಲೆ ಏನು ತಿನ್ನಕ್ಕಾಗಲ್ಲ ಅಲ್ವಾ. ಹಂಗಾಗಿ ಮೋಸ್ಟ್ ನಾನು ವೈಟ್ ರೈಸ್ ಮಾಡಿದ್ರು ಕೂಡ ಹಾಟ್ ಬಾಕ್ಸ್ಗೆ ಹಾಕ್ಬಿಡ್ತೀನಿ, ಇಲ್ಲ ಅಂದ್ರೆ ಈ ತರನು ಹಾಟ್ ಬಾಕ್ಸ್ಗೆ ಹಾಕ್ಬಿಡ್ತೀನಿ ಏನೇ ತಿಂಡಿ ಇದ್ರುನು. ನೋಡಿದ್ರ ನನ್ನ ಅವರೆಕಾಳು ಅಂದ್ರೆ ಅವರೆಕಾಳು ಅವತ್ತು ಇನ್ನು ಖಾಲಿನೇ ಆಗಿಲ್ಲ, ಅವರೆಕಾಯಿ ತಂದ್ಬಿಟ್ಟಿದ್ದಾರೆ. ಸೊ ಇನ್ನೇನ್ ಕೆಲ್ಸ, ನಮ್ಮ ಅಪ್ಪ ನನ್ ಮಗ ಇಬ್ರು ಸೇರ್ಕೊಂಡು ಸುಲಿಯೋದು ಸುಲಿಯೋದು. ಟೈಮ್ ಇದ್ರೆ ನನ್ನ ಹಸ್ಬೆಂಡ್ ಕೂಡ ಸುಲಿತಾರೆ, ನಾನ್ ಸ್ವಲ್ಪ ಕಮ್ಮಿ, ಪಾಪು ಎಲ್ಲ ಮುಟ್ಬೇಕಲ್ಲ ಹಂಗಾಗಿ. ಹಾಗೆ ಸಂಜೆ ನನ್ನ ಹಸ್ಬೆಂಡ್ ಫ್ರೆಂಡ್ ಪಾಪುದೊಂದು ಬರ್ತಡೇ ಇತ್ತು, ಅಲ್ಲಿಗೆ ಹೊರಟಿದ್ವಿ.
ಬರ್ತಾರೆ ಕರೀತಾರೆ ಬರ್ತಾರೆ.
ಯಾರ್ದು ಬರ್ತಡೇ ಅಲ್ಲಿ?
ಅದೇ ಏನದು?
ಅಲ್ಲ ಕಣವು, ಪಾಪುದು. ಪಾಪುದು ಬರ್ತಡೇ ಅದು.
ಪಾಪದು.
ಜಯಣ್ಣ ಅಂಕಲ್ ಯಾರು?
ಗೊತ್ತಿಲ್ಲ.
ಇನ್ನು ಅವರು ಕೂಡ ಸಿಂಪಲ್ ಅಲ್ಲಿ ಮನೇಲಿ ಕೇಕ್ ಕಟ್ನೆಲ್ಲ ಮಾಡಿದ್ರು. ಬಹಳ ಚೆನ್ನಾಗಿತ್ತು. ಲೈಕ್ ಮಕ್ಳಿಗೆಲ್ಲ ಅದೇ ಸೆಲೆಬ್ರೇಷನ್ ಅಲ್ವಾ. ನೋಡಿ ಇದೇ ಪಾಪು, ಏನ್ ಸ್ಪೆಷಲ್ ಈ ಪಾಪುದು ಅಂದ್ರೆ ನನ್ ಮಗಳ ಹೆಸರಲ್ಲಿ ಶಿಖಾ ಅಂತ ಹೇಳ್ಬಿಟ್ಟು ಎಷ್ಟು ಮುದ್ ಮುದ್ದಾಗಿ ಕಾಣಿಸ್ತಾ ಇದ್ಲು. ಸೊ ಬರ್ಡೇ ಸೆಲೆಬ್ರೇಷನ್ ಅಂತೂ ಬಹಳ ಚೆನ್ನಾಗಿತ್ತು. ಊಟ ಗೀಟ ಮುಗಿಸ್ಕೊಂಡಂತೂ ಬಂದ್ವಿ. ಅದ್ರಲ್ಲೂ ನನ್ ಮಗಗಂತೂ ಈ ತರ ಬರ್ತ್ಡೇ ಸೆಲೆಬ್ರೇಷನ್ಗೆ ಹೋಗೋದು ಅಂದ್ರೆ ಬಹಳ ಇಷ್ಟ.
ಫೋಟೋ ಏನೂ ಗೊತ್ತಿಲ್ವಲ್ಲ.
ಅಲ್ಲಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ನನ್ನ ಮಗಂಗೆ ಹೋಗು ಜೊತೆಲಿ ಆಟ ಆಡೋಗು ಅಂದ್ರು ಆಟ ಆಡಂಗಿಲ್ಲ. ತಾತನ್ ಬಿಟ್ಟು ಅಪ್ಪನ್ ಬಿಟ್ಟು ಎಲ್ಲೂ ಅಳ್ಳಾಡ್ಲೇ ಇಲ್ಲ. ಸೊ ಅವನಂತೂ ಕೇಕ್ ತಿನ್ನೋದ್ರಲ್ಲಿ ಬ್ಯುಸಿ ಆಗೋಗ್ಬಿಟ್ಟ. ಸ್ವಲ್ಪ ಭಯನೂ ಇತ್ತು ನನಗೆ, ಕೇಕ್ ತಿಂದು ಎಲ್ಲಿ ಶೀತ ಆದೋತು ಅಂತ ಹೇಳ್ಬಿಟ್ಟು. But it's okay. ಹಾಗೆ ಅವರು ಸ್ವಲ್ಪ ಐಡಿಯಾ ಮಾಡ್ಕೊಂಡೆ ಕೋಲ್ಡ್ ಕೇಕ್ ತಂದಿರಲಿಲ್ಲ, ನಾರ್ಮಲ್ ಕೇಕ್ ತಂದಿದ್ರು. ಇಲ್ಲಿ ನೋಡಿ ಮಕ್ಳು ಸಿರಿ ನೋಡಿ, ಅವ್ರದ್ದು ಎಲ್ಲ ಕ್ಲೀನ್ ಮಾಡೋದ್ರಲ್ಲಿ ಬ್ಯುಸಿ ಆಗೋಗ್ಬಿಟ್ಟಿದ್ದಾರೆ. ಸೊ what ever, ಮಕ್ಳ ಜೊತೆ ಇದ್ರಂತೂ ಟೈಮ್ ಸ್ಪೆಂಡ್ ಆಗುತ್ತೆ, ಗೊತ್ತಾಗಲ್ಲ. ಸೊ ಹಾಗೆ ಪಾಪ ಹಿಡ್ಕೊಂಡೆಲ್ಲ ಊಟ ಮಾಡೋದು ಅಲ್ಲಿ ಒಳಗಡೆ ಕಷ್ಟ ಆಗುತ್ತೆ ಅಂತ ಆಚೆಲೆ ಡೈನಿಂಗ್ ಟೇಬಲ್ ಹಾಕಿದ್ರು ಕೂಡ. ಸೊ ಅಲ್ಲೇ ಊಟ ಮಾಡಿದ್ವಿ ನಾವು ಕೂಡ. ಎಸ್, ಇದಾಗಿತ್ತು ಇವತ್ತಿಂದ ಡೇ. ಸೊ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರೆ ಎಲ್ಲರಿಗೂ thank you ಅಂತ ಹೇಳ್ತಾ ಬಾಯ್.